ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ ಏಳರಿಂದ ಎಂಟು ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ golden Ratan vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಲೋ, ಹೇಳಿ ಸರ್.
ಸರ್, ನಮಸ್ತೆ.
ನಮಸ್ತೆ ಸರ್.
ನಮಗೊಂದು ಗಾಡಿ ಕಳ್ಸಿಕೊಡಿದ್ರಿ ಸರ್, ಸೇಲ್ಗಿದೆ ಅಂತ ಕಾರ್ಗಿದೆ ಟಾಟಾ ಇಂಡಿಕಾ ವಿಸ್ಟಾನಾ?
ಹಾಂ, Tata Indica Vista sir.
Vista, okay. Model sir?
Model ಎರಡು ಸಾವಿರದ ಒಂಬತ್ತು ಸರ್.
ಓಕೆ, ಓನರ್ ಎಷ್ಟಾಗಿದ್ದಾರೆ ಗಾಡಿಗೆ?
ಓನರ್ ನಾನು ಮೂರನೇ ಓನರ್.
ಓಕೆ, ಗಾಡಿ ತೊಗೊಳೋರು ನಾಲ್ಕು ಓನರ್ ಆಗ್ತಾರೆ. ರನ್ನಿಂಗಲ್ಲಿ ಎಷ್ಟಾಗಿದೆ ಸರ್ ಕಿಲೋಮೀಟ್ರು?
ಹೌದು ಸರ್. ಒಂದು ಲಕ್ಷ ಹದಿಮೂರು ಸಾವಿರ ಚಿಲ್ಲರೆ ಆಗೈತೆ.
ಇದೇನು ಜೆನ್ಯೂನ್ ರನ್ನಿಂಗ್ ಓಡೈತ್ರಿ ಏನು ಸರ್, ಏನು ಮೀಟ್ರ್ ಎಲ್ಲ ಬಂದಾಗೈತೆ?
ಇಲ್ಲ ಇಲ್ಲ ಸರ್, ರನ್ನಿಂಗ್ ಇದೆ.
ಹೌದ್ರಾ?
ಹ್ಞೂ.
ಓಕೆ, ಟೈರ್ ಕಂಡೀಷನ್ ಯಾವ ಥರ ಐತ್ರಿ ಸರ್? ಫ್ರಂಟ್ ಬ್ಯಾಕ್ ಸೈಡ್ದ ಸ್ಟೆಪ್ನಿ ಐದು ಟೈರ್?
ಇಲ್ಲ, ಕಾರೆಲ್ಲ ಚೆನ್ನಾಗಿದೆ, ಟೈರ್ಗಳು ಚೆನ್ನಾಗಿದಾವೆ.
ಹ್ಞೂ ಹ್ಞೂ ಹ್ಞೂ
ಒಂದೇ ಒಂದು ರೈಟ್ ಸೈಡ್ ಸಾಕರ್ ವೀಕ್ ಆಗೈತೆ ಸರ್.
ಹೌದ್ರಾ?
ಹಾಂ.
ಓಕೆ ಸರ್, ಇನ್ನು ಮಿಕ್ಕಿದ ಟೈರ್ ಒಂದು ಐವತ್ತು ಪರ್ಸೆಂಟ್ ತನಕ ಐತ್ರಿ?
ಎಲ್ಲ ಒಂದು ಫಿಫ್ಟಿ ಸಿಕ್ಸ್ಟಿ ಪರ್ಸೆಂಟ್ ಇದೆ ಸರ್.
ಓಕೆ ಸರ್, ಇನ್ನು ಇಂಜನ್ ಕಂಡೀಷನ್ ಆಗಿರ್ಬೋದು, ಗಾಡಿ ಬಾಡಿ ಕಂಡೀಷನ್ ಎಲ್ಲ ಯಾವ ಥರ ಇಟ್ಕೊಂಡಿದ್ದೀರಾ?
ಹಾಂ. ಹಾಂ. ಏ ಎಲ್ಲ ಚೆನ್ನಾಗಿದೆ ಸರ್, ಎಲ್ಲಿ ಟಿಂಕ್ರಿಂಗ್ ಗಿಂಕ್ರಿಂಗ್ ಏನಿಲ್ಲ ಸರ್.
ಏನೂ ಇಲ್ಲ ರೀ?
ಏನಿಲ್ಲ.
ಓಕೆ, ಇಂಜನ್ ಎಲ್ಲ ಕೆಲಸ ಮಾಡಿಸಿ ಇಟ್ಟಿದ್ರಲ್ಲ, ಸರ್ವಿಸ ಆಯಿಲ್ ಚೇಂಜ ಎಲ್ಲ ಗಾಡಿಗೆ?
ಹಾಂ, ಎಲ್ಲ ಇದೆ ಸರ್.
ಓಕೆ, ರನ್ನಿಂಗಲ್ಲಿ ಐತಲ್ಲ ರೀ ಗಾಡಿ ಮಾತ್ರ?
ಹಾಂ, ರನ್ನಿಂಗ್ ಇದೆ ಸರ್.
ಓಕೆ, ಅದು ಬಿಟ್ಟರೆ ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರ್ಯಾಸಸ್ಸು, ಟಿಂಕ್ರಿಂಗ್ ಕೆಲಸ ಏನೂ ಇಲ್ಲ ಅಂದ್ರಲ್ಲ?
ಇಲ್ಲ ಇಲ್ಲ, ಏನಿಲ್ಲ ಸರ್.
ಓಕೆ, ಗಾಡಿ ಮೇಲೆ ಕೇಸಸ್ಸು, ಓವರ್ ಸಿಗ್ನಲ್ ಜಂಪು ಈ ಥರನೂ ಏನೂ ಇಲ್ಲ ಸರ್?
ಯಾವುದಿಲ್ಲ ಸರ್.
ಓಕೆ ಸರ್, ಮೈಲೇಜಲ್ಲಿ ಏನು ಬರ್ತೈತೆ ರೀ?
ಇಪ್ಪತ್ತು ಇಪ್ಪತ್ತೆರಡು ಬರುತ್ತೆ ಸರ್.
ಓಕೆ, ಡೀಸೆಲ್ ವೇರಿಯಂಟು.
ಯಾವ್ದು ಸರ್?
ಓಕೆ, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗಲ್ಲಿ ಐತ್ರಾ?
ಹಾಂ, ಎಲ್ಲ ರನ್ನಿಂಗ್ ಇದೆ ಸರ್.
ಓಕೆ, ಎಲ್ಲಿ ತನಕ ಐತೆ sir F C insurance?
Insurance ಇಪ್ಪತ್ತಾರು ನಾಲ್ಕನೇ ತಿಂಗಳವರೆಗೆ ಇದೆ ಸರ್.
ಓಕೆ.
ಎಫ್ ಸಿ ಇಪ್ಪತ್ತೊಂಬತ್ತುವರೆಗೆ ಇದೆ.
ಎಫ್ ಸಿ ಬಂದುಬಿಟ್ಟು ಇಪ್ಪತ್ತೊಂಬತ್ತು, ಇನ್ಸೂರೆನ್ಸು ಇಪ್ಪತ್ತಾರು ನಾಲ್ಕನೇ ತಿಂಗಳ ತನಕ ಐತ್ರಿ?
ನಾಲ್ಕನೇ ತಿಂಗಳು, ಹೌದು ಸರ್.
ಓಕೆ ಸರ್, ಗಾಡಿ ಒಳಗೆ ಇಂಟೀರಿಯರ್ ಏನೇನು ಬರುತ್ತೆ?
ಎ ಸಿ ಇದೆ ಸರ್, ಪವರ್ ಸ್ಟೇರಿಂಗ್.
ಹಾಂ.
ಟೇಪುಗಳಿದೆ.
ಓಕೆ, ಸೌಂಡ್ ಸಿಸ್ಟಮ್ ಐತ್ರಿ ಟೇಪು?
ಹ್ಞೂ. ಹಾಂ, ಇದೆ sir.
Okay sir, seat cover ಎಲ್ಲ ಅದು ಬಿಟ್ಟರೆ ಕರೆಕ್ಟಾಗಿ ಇಟ್ಕೊಂಡಿದ್ದೀರಾ?
ಹಾಂ, ಎಲ್ಲ ಚೆನ್ನಾಗಿದೆ.
ಓಕೆ ಸರ್, ಇನ್ನು ಗಾಡಿ ರೇಟ್ ಅಂತ ವಿಷಯ ಬಂದಾಗ ರೀ.
ಹಾಂ ಸರ್.
ಏನು ಹೇಳ್ತಿದ್ರಿ ರೇಟ್ ಇದಕ್ಕೆ, ಏನು ಕೋಟ್ ಮಾಡ್ತೀರಿ?
ಒಂದು ಅರವತ್ತು ಹೇಳ್ತೀನಿ ಸರ್, ಹೆಚ್ಚು ಕಮ್ಮಿ ಮಾಡಿಕೊಡ್ತೀನಿ.
ಒಂದು ಲಕ್ಷದ ಅರವತ್ತು ಸಾವಿರ ಹೇಳ್ತೀರಿ?
ಹ್ಞೂ.
ಎರಡು ಸಾವಿರದ ಒಂಬತ್ತು ಮಾಡಲ್ಲು, ನೀವು ಓನರ್ ಬಂದುಬಿಟ್ಟು ಎಷ್ಟು ಅಂದ್ರಿ?
ಮೂರನೇ ಓನರ್.
ಓಕೆ, ಗಾಡಿ ತೊಗೊಳೋರು ನಾಲ್ಕನೇ ಓನರು, ಒಂದು ಲಕ್ಷದ
ಅರವತ್ತು ಸಾವಿರ ರೂಪಾಯಿ ಹೇಳ್ತೀನಿ ಸರ್, ಹೆಚ್ಚು ಕಮ್ಮಿ ಮಾಡಿಕೊಡ್ತೀನಿ.
ಓಕೆ, ಹೆಚ್ಚು ಕಡಿಮೆ ಏನು ಮಾಡಿಕೊಡ್ತೀರಾ?
ಒಂದು ಮೂವತ್ತು ಹಂಗೆ ಮಾಡಿ.
ಒಂದು ಮೂವತ್ತರ ತನಕ ಕೊಡ್ತೀರಿ?
ಹಾಂ.
ಹ್ಞೂ ಸರ್, ರೇಟ್ ಜಾಸ್ತಿ ಹಾಕದ್ರಿ ಸರ್, ಯಾಕಂದರೆ ಈ ಟಾಟಾ ಇಂಡಿಕಾ ಐತ್ರಿ ಇದು.
ಹಾಂ, ನೋಡಿ ಸರ್, ಪಾರ್ಟಿ ಬಂದು ನೋಡಿ, ಹೆಚ್ಚು ಕಮ್ಮಿ ಮಾಡಿಕೊಡ್ತೀನಿ.
ಹ್ಞೂ, ಇಲ್ಲ ಇಲ್ಲ, ಯಾಕಂದ್ರೆ ರೇಟ್ ಜಾಸ್ತಿ ಹೇಳಿದ್ರೆ ತೊಗೊಳಕ್ಕೆ ಬರಲ್ಲ ರೀ ಸರ್, ಯಾಕಂದ್ರೆ ಜನಗಳು.
ಹೌದು ಹೌದು ಸರ್.
ಹಾಂ, ಯಾಕಂದ್ರೆ ನಿಮ್ಮದು ಇವಾಗ ಸ್ವಿಫ್ಟ್ ಕಾರು, ಅದು ಇದು ಆಲ್ಟೋ ಕಾರು ಈ ಥರ ಏನೂ ಇಲ್ಲ.
ಹ್ಞೂ, ಹೌದು ಹೌದು.
ಟಾಟಾ ಇಂಡಿಕಾಗಂತೂ ಅಷ್ಟು ಕಡಿಮೆ ಬಜೆಟಲ್ಲಂತೂ ತುಂಬ ಗಾಡಿ ಸಿಗುತ್ತೆ.
ಹಾಂ ಸರ್. ಹಾಂ.
ನೋಡಿ, ನಿಮ್ಮ ಗಾಡಿ ನಿಮ್ಮ ರೇಟು, ನಾ ಹೇಳೋದು ಹೇಳಿದೆ ಸರ್ ನಮಗೆ, ಯಾಕಂದ್ರೆ ರೇಟ್ ಜಾಸ್ತಿ ಆಗುತ್ತೆ ಆಯಿತು ಅಂತ ಹೇಳಿದೆ ನಾನು ನಿಮಗೆ. ನೋಡಿ, ಆದಷ್ಟು ಪಾರ್ಟಿ ಬಂದರೆ ಹೆಚ್ಚು ಕಮ್ಮಿ ಮಾಡಿಕೊಡಿ, ಓಕೆನಾ?
ಇಲ್ಲ, ಹೆಚ್ಚು ಕಮ್ಮಿ ಮಾಡಿಕೊಡ್ತೀನಿ ಸರ್.
ಹ್ಞೂ, ಯಾಕಂದರೆ ಅರೌಂಡ್ ಇದು ಒಂದು ಲಕ್ಷ ತನಕ ಎಲ್ಲ ಆಗುವಂಥದ್ದು ಟಾಟಾ ಇಂಡಿಕಾ ಕಾರು.
ಹಾಂ ಹಾಂ ಸರ್.
ಹ್ಞೂ, ನೋಡಿ ಸರ್, ನಿಮ್ಗೆ ಯಾವ ಥರ ಇದು ಮಾಡ್ತೀರಾ.
ಆಯ್ತು ಸರ್, ಪಾರ್ಟಿ ಬರಲಿ ಸರ್, ಹೆಚ್ಚು ಕಮ್ಮಿ ಮಾಡಿಕೊಡ್ತೀನಿ.
ಓಕೆ ಸರ್, ಗಾಡಿ ಇರುವಂಥ ಲೊಕೇಶನ್ ರೀ?
ಓಕೆ. Location Ballari sir.
Okay, ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಇದೇನಾ?
ಹಾಂ, ಇದೆ sir.
Okay sir, update ಮಾಡಿರ್ತೀನಿ ನೋಡಿರಿ, ಬಂದವರಿಗೆ ಆದಷ್ಟು ಹೆಚ್ಚಿಗೆ ಮಾಡಿಕೊಡಿ ಸರ್, ಯಾಕಂದ್ರೆ ರೇಟ್ ಮಾತ್ರ ಜಾಸ್ತಿ ಹೇಳಿದ್ರೆ ಮಾರ್ಕೆಟಿಂಗ್ ಪ್ರೈಸ್ ಏನಿರುತ್ತೆ ಅಷ್ಟಕ್ಕೆ ಹೋಗುತ್ತೆ, ಓಕೆನಾ?
sir. ಹಾಂ, ಮಾಡಿಕೊಡ್ತೀನಿ ಸರ್. ಹೌದು ಹೌದು sir.
Okay sir, okay, thank you sir, update ಮಾಡಿರಿ.
Okay, thank you sir.